Welcome to the Mobile Tech in Kannada channel. Here you can find videos about tech related apps and updates on social media platforms. Subscribe to this channel for more information. Share our videos with your family and turn on notifications so you never miss an upload. You can also join our WhatsApp and Telegram groups for more information. Mobile Tech in Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಮತ್ತು ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನೆಲ್ ಅನ್ನು ತಮ್ಮ ಸ್ನೇಹಿತರೊಂದಿಗೆ ಮತ್ತು ಫ್ಯಾಮಿಲಿಯೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.
Hello friends, mobile tech in ಕನ್ನಡದ ಎಲ್ಲ ವೀಕ್ಷಕರಿಗೂ ಸ್ವಾಗತ ಸುಸ್ವಾಗತ.
Phone. U I phone.
ಇವತ್ತು ಒಂದು ಹೊಸ ಹೊಸ ಟ್ಯುಟೋರಿಯಲ್ ಒಂದಿಗೆ ಬಂದಿದ್ದೀನಿ. ನಾನು ನಿಮ್ಮ ಗೆಳೆಯ ಸುಹೇಲ್. ಸೊ ಇವತ್ತಿನ ಹೊಸ ವರ್ಷದ ಮೊದಲನೇ ವಿಡಿಯೋ. ಸೊ ಹಾಗೆ ಎಲ್ರಿಗೂ ನಮ್ಮ YouTube ವಾಹಿನಿಯ ವೀಕ್ಷಕರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಸೊ ನೆಕ್ಸ್ಟ್ ನಾನು ಜಾಸ್ತಿ ಸಮಯ ತಗೊಳ್ದಲ್ಲೇ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
Phone.
ಇವತ್ತಿನ ವಿಡಿಯೋ ಹೆಸರು ವಾಯ್ಸ್ ರಿಮೈಂಡರ್, ಅಥವಾ ಇವತ್ತು ಇವತ್ತಿನ ಅಪ್ಲಿಕೇಶನ್ನ ಹೆಸರು ವಾಯ್ಸ್ ರಿಮೈಂಡರ್. ಇವತ್ತಿನ application ಅಲ್ಲ, ಇವತ್ತಿನ ವಿಡಿಯೋದಲ್ಲಿ ತೋರಿಸುವಂಥ ಅಪ್ಲಿಕೇಶನ್ನ ಹೆಸರು. ಓಪನ್ ಮಾಡ್ತೀನಿ, ಏನೇನಿದೆ ಅಂತ ನೋಡೋಣ.
Sir. Page, page, page one. Voice reminder.
Voice reminder ಇದು ಪರ್ ಡೇ ಸ್ಟಡಿ ಟೈಮ್ ಏನು ಬೇಕಾದರೂ ನೀವು ಎಡಿಟ್ ಮಾಡ್ಕೊಂಡು ಇಟ್ಕೋಬೋದು ನಮಗೆ ಬೇಕಾದಂಗೆ ಯಾವ ಕೆಲಸ ಆಗಬೇಕು ಇದರಲ್ಲಿ. ನೋಡೋಣ, ಓಪನ್ ಮಾಡಿ ಏನೇನಿದೆ ಅಂತ.
Page. Voice reminder. Voice reminder.
Open ಮಾಡಿದ್ದೀನಿ, ಏನೇನಿದೆ ಅಂತ ಚೆಕ್ ಮಾಡೋದು.
Voice. My settings.
Setting ಇದೆ, help,
Help. Troubleshooting. New service.
trouble shooting, new service, more,
More options. No service in the search text. Cancel status. Cancel text.
text cancel, status, word ಅಂತೆ.
Status. Bad.
ಫಸ್ಟ್ ಸೆಟ್ಟಿಂಗಿಂದ ನೋಡೋಣ ಏನೇನಿದೆ ಅಂತ.
More. News. Trub. Help. Voice room. Settings.
Setting setting open ಮಾಡ್ತೀನಿ. ಸೆಟ್ಟಿಂಗಲ್ಲಿ ಏನಿದೆ ಅಂತ ನೋಡೋಣ.
Settings. Navigate. Set pop up.
Popup, ಈ ಸೆಟ್ಟಿಂಗ್ನ ಪಾಪಪ್ ಎಲ್ಲ ಇಲ್ಲಿ ಬರ್ತವೆ ಅಂತ ತೋರಿಸ್ತಾ ಇದೆ. ಓಪನ್ ಕ್ಲಿಕ್ ಮಾಡಿದ್ರೆ ಏನೂ ತೋರಿಸ್ತಾ ಇಲ್ಲ.
Show unlock screen unchecked.
Show unlock screen ಅಂದರೆ ಈ ವಾಯ್ಸ್ ರಿಮೈಂಡರ್ ರಿಮೈಂಡರ್ ಮೂಲಕ ಇದು ಕೆಲಸ ಮಾಡಿಸ್ಕೋಬೋದು ಅಂತ ಹೇಳ್ತಿದೆ.
Keep the screen on unchecked.
Keeps the screen on ಅಂದರೆ ನೀವು ಸ್ಕ್ರೀನ್ ಆನ್ ಮಾಡುವಾಗ ಇದರಲ್ಲೂ ಯೂಸ್ ಮಾಡ್ಬೋದು, ಆನ್ ಆಫ್ ಮಾಡುವಾಗ ಅಂತಲೂ ತೋರಿಸ್ತಾ ಇದೆ.
Sleep mode. Set a service suspension interval. Sleep interval.
Sleeping mode, sleep interval, start end ಅಂದರೆ ನಾವು ಮಲಗ್ತೀವಿ ಯಾವಾಗ ಎದ್ದೇಳ್ತೀವಿ ಅಂತ ಇಲ್ಲಿ ಎಡಿಟ್ ಮಾಡ್ಕೋಬೋದು ಅಂತ ತೋರಿಸ್ತಾ ಇದೆ.
Start. End. Backup. Generate a backup.
Backup ಮತ್ತು
Generate a new backup file. Backup. Restore. Restore. Restore.
Restore, ಈ ಆ್ಯಪ್ನ ರಿಸ್ಟೋರ್ ತೊಗೋಬೋದು ಅನಿಸುತ್ತೆ ನಾವು.
Rest- restore. Navigate up.
Back ಬರ್ತೀನಿ, ಸೆಟ್ಟಿಂಗಲ್ಲಿ ಇರೋದಿಷ್ಟೇ. ನೆಕ್ಸ್ಟ್ ಆಪ್ಷನ್ ನೋಡೋಣ.
Voice remind. Voice rem- setting. Help.
Setting ಬಗ್ಗೆ ತೋರಿಸ್ಕೊಟ್ಟಿದ್ದೀನಿ, ಹೆಲ್ಪಲ್ಲಿ ಏನೂ ಇಲ್ಲ ಹೇಳ್ಕೊಳ್ಳುವಂಥದ್ದು.
Troubleshooting. New serve. More op. No. More options.
More option ಮೇಲೆ ಕ್ಲಿಕ್ ಮಾಡೋಣ. ಮೋರ್ ಆಪ್ಷನಲ್ಲಿ ಏನಿದೆ ಅಂತ ನೋಡೋಣ.
Pop up when reset. Allow display. Reset.
Reset, app ಸೆಟ್ಟಿಂಗ್ನ reset ಮಾಡ್ಬೋದು.
Allow display over other app.
Display other ಆ್ಯಪ್ಸಲ್ಲಿ ಆ್ಯಪ್ನ ಆನ್ ಮಾಡಬೇಕಾಗುತ್ತೆ. ಒಂದೊಂದು ಟೈಮ್ ಕೇಳಲ್ಲ, ಒಂದೊಂದು ಫೋನಲ್ಲಿ ಕೇಳುತ್ತೆ, ಬಟ್ ಒಂದೊಂದು ಟೈಮ್ ಕೇಳದೇನೂ ಇರ್ಬೋದು.
Text to speech output.
Text speech output ಅಂದರೆ ನಿಮಗೆ ಯಾವ ಟೈಮಲ್ಲಿ ವಾಯ್ಸ್ ರಿಮೈಂಡರ್ ಅಂದರೆ ಇದು ಎಕ್ಸ್ ಎಕ್ಸ್ಪೆಷಲಿ ಹೇಳುವಂತೆ ವಾಯ್ಸ್ ರಿಮೈಂಡರ್, ವಾಯ್ಸ್ ಅಂದರೆ ಗೊತ್ತಿರುತ್ತೆ, ಟೆಕ್ಸ್ಟ್ ಟು ಸ್ಪೀಚ್ ಬೇಕೇ ಬೇಕಾಗುತ್ತೆ. ಹಾಗಾಗಿ
Go. Text to speech output.
ನಮ್ಮ ಡಿಫಾಲ್ಟಾಗಿ ನಮ್ಮ ಟಿ ಟಿ ಎಸ್ ಅಲ್ಲಿ ಯಾವ ಯಾವ ಸೆಟ್ಟಿಂಗ್ ಇನ್ಸ್ಟಾಲ್ ಆಗಿರ್ತವೆ ಅವು ಇಲ್ಲಿ ತೋರಿಸುತ್ತೆ. ಬೇಕಾದ ಸೆಟ್ಟಿಂಗ್ ಇಟ್ಕೋಬೋದು, ನೀವು ಬೇಕಾದ ಟಿ ಟಿ ಎಸ್ ಇಟ್ಕೋಬೋದು.
Go premium.
More. Go premium.
Premium ಅಂದರೆ ಈ ಆ್ಯಪ್ನ ಸಬ್ಸ್ಕ್ರಿಪ್ಷನ್ ಕೂಡ ತೊಗೋಬೋದು. ಫ್ರೀ ವರ್ಷನಲ್ಲೂ ಕೂಡ ಸ್ವಲ್ಪ ಆಪ್ಷನ್ಗಳು ವರ್ಕ್ ಆಗ್ತವೆ, ನಮಗೆ ಬೇಕಾದ ಆಪ್ಷನ್ಗಳು.
More.
ಇದರಲ್ಲಿ ಏನು ಹೇಳ್ಕೊಳ್ಳುವಂಥದ್ದು ಏನಿಲ್ಲ ಮೋರಲ್ಲಿ.
Reset.
Back ಬರ್ತೀನಿ.
Voice remind.
ಈಗ ಮುಖ್ಯ ಆಪ್ಷನ್ಗೆ ಹೋಗೋಣ.
Voice setting. Help.
Setting ಆಯಿತು,
Trump. New service. Troubleshooting.
Trouble shooting, ಇದರಲ್ಲಿ ಏನಿದೆ ಅಂತ ನೋಡು.
Voice reminder. Close. What to do on some. De- what to do if the app does not work. On some devices, you may need to enable additional permissions or disable certain. Enable all. Help trouble. Enable all permissions and disable any restrictions.
Enable all permission, ಇಲ್ಲಿಂದ ಆ್ಯಪ್ನ ಎಲ್ಲ ಆಲ್ ಪರ್ಮಿಷನ್ ಕೊಡ್ಬೋದು ಅಂತ ತೋರಿಸ್ತಾ ಇದೆ.
Help trouble. Voice reminder check.
Voice reminder check ಇದೆ.
What to do if the close. Voice reminder. Navigate up. App info. Voice reminder installed.
ಇಲ್ಲಿ ಆ್ಯಪ್ ಇನ್ಫೋ ಕರ್ಕೊಂಡು ಹೋಗುತ್ತೆ. ಇಲ್ಲಿಂದ ಬ್ಯಾಕ್ ಬರ್ತೀನಿ, ಇದೆಲ್ಲ ಏನು ಬೇಡ.
Voice remind. Voice setting. Help. New. More. Up. Go service. Search. Cancel. Status. Bat.
ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ ನಾನು.
Voice. Bat.
ಇದ್ರ ಮೇಲೆ Text box, ಇಲ್ಲಿ ನಾವು ಟೆಕ್ಸ್ಟ್ ಎಡಿಟ್ ಮಾಡ್ಕೊಂಡು ಇಟ್ಕೋಬೋದು.
Text. Text box.
ನಮ್ಗೆ ಯಾವ ಟೈಮ್ ಬೇಕು ಅಥವಾ ಏನು ಬೇಕು ಅಂತ ನಾನು ಟೆಕ್ಸ್ಟ್ ಮಾಡ್ತೀನಿ ಏನಾದ್ರು ಒಂದು.
Function. Fun. Clean. Pop up. Paste. My study time four thirty-seven p m delivered.
My study time ಇದನ್ನು ನಾನು ಎಡಿಟ್ ಮಾಡಿದ್ದೀನಿ. ಸ್ವಲ್ಪ ಕಾಪಿ ಮಾಡುವಾಗ ಟೈಮಿಂಗ್ ಕೂಡ ತೊಗೊಂಡ್ಬಿಟ್ಟಿದೆ.
Delete. E. Delete. Del. F. F. L. Delete. Del. Del. L. Delete. It's it. My study time four thirty-seven p m The text box. Delete. E. Delete. The new line deleted. The M deleted. The P deleted. The delete. The seven deleted. It. My study time four three text box. Editing. The three delete. The colon deleted.
ಇಷ್ಟಿರಲಿ, ನಾನು ನೆಕ್ಸ್ಟ್ ಹೋಗ್ತೀನಿ.
Incidents. Scheduling. Incidents.
ಇನ್ಸಿಡಿಂಗ್ಸ್ ಅಂತ ಇದೆ, ನೋಡೋಣ.
App. Navigate up. Text. Preferred engine auto T T S.
ಹಾಂ, ಇದರಲ್ಲಿ ಏನಂದರೆ ನಮ್ಮಲ್ಲಿ ನಮ್ಮ ಫೋನಲ್ಲಿ ಡಿಫಾಲ್ಟಾಗಿ ಇನ್ಸ್ಟಾಲ್ ಆಗಿರುವಂಥ ವಾಯ್ಸಸ್ಗಳನ್ನ ಅಥವಾ ಬೇರೆ ಬೇರೆ ಟಿ ಟಿ ಎಸ್ಗಳನ್ನ ರೀಡ್ ಮಾಡೋದಕ್ಕೆ ಇಟ್ಕೋಬೋದು.
Preferred engine. Language use system language.
Back ಬರ್ತೀನಿ, ಇದರಲ್ಲಿ ಏನಿಲ್ಲ.
New incident. Scheduling.
Scheduling ಇದರಲ್ಲಿ ಏನಿದೆ ನೋಡೋಣ.
Beatable. Schedule. Beatable. five eleven p m Select hours.
Five eleven P M,
five. eleven. I'm unchecked. P M checked. I'm unchecked.
A M P M check ಮಾಡ್ಕೋಬೋದು.
P M checked. one. two.
One two
one, four, up, eleven. four. Okay. four. eleven. Unchecked. eleven. Select minutes.
Select ಮಿನಿಟ್ಗಳನ್ನ select ಮಾಡೋದು ಒಂದರಿಂದ
Unchecked. P M zero, five.
Zero
zero, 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 five, ten, eleven, five, twenty, twenty-five.
ಎಷ್ಟು ನಿಮಿಷಕ್ಕೆ ನೀವು ರೀಡ್ ಮಾಡಬೇಕು ಅಂತ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು.
twenty, eleven, ten, five, zero, P M unchecked. P M checked. Z, five, ten, five, twenty, twenty, thirty, thirty-five. ten, Z, I'm unchecked. zero, Z, I'm unchecked. Unchecked. P M, zero, P M unchecked.
ಎರಡರಲ್ಲಿ ಯಾವ್ದಾರು ಒಂದು ಸೆಲೆಕ್ಟ್ ಮಾಡ್ಬೋದು, ಎ ಎಮ್ ಇಲ್ಲ P M.
Um, zero, four, okay.
Okay ಕೊಡ್ಬೋದು.
Wednesday, New twenty twenty-five, okay. twenty twenty-five.
Twenty twenty five
When, January first. January first, twenty twenty-five, January second, twenty twenty-five.
ಇದು ಯಾವಾಗಿಂದ ಇದು day day by day select ಮಾಡ್ಬೋದು, ಮಂತ್ಲಿ ಇಯರ್ಲೆಲ್ಲ ಸೆಲೆಕ್ಟ್ ಮಾಡ್ಬೋದು.
Thursday, January second, twenty twenty-five. Jan- Thursday, Jan twenty twenty. Okay, cancel. Okay.
Okay ಕೊಡ್ತೀನಿ.
My study time four text box. Edit incidents. Schedule.
Themeable. Ask about this screen. Good afternoon. Open Gemini app. Good afternoon. Ask about this. Open image picker.
Sorry friend, Gemini open ಆಗಿಬಿಟ್ಟಿದೆ.
My study time four ten incident. Schedule. Themeable. four zero zero January four zero zero A M. January second, twenty twenty-five. Repeat task every unchecked.
ಟಾಸ್ಕ್ಗಳನ್ನ ರಿಪೀಟ್ ಮಾಡ್ಕೋಬೋದು.
Task. Loop checked. Minutes. Interval checked. Five text box. Cyclic unchecked. Disk repetitions. Max volume unchecked.
Max volume, ನಿಮ್ಮ ವಾಲ್ಯೂಮ್ನ ವಾಯ್ಸ್ ರಿಮೈಂಡರ್ ಆಗಿರೋದ್ರಿಂದ ವಾಲ್ಯೂಮ್ ಕೂಡ ಜಾಸ್ತಿ ಮಾಡ್ಕೋಬೋದು.
Description. Description. This max disk repetition. Cyclic unchecked. Cyclic checked. Disk repetition. Cyclic interval unchecked. Interval checked. Minutes. Interval. Five text box.
ಅದೇ ಫೈವ್ ಮಿನಿಟ್ಸ್ಗೇನೋ ಸೆಲೆಕ್ಟ್ ಆಗಿದೆ ಇಲ್ಲಿ.
Cyclic unchecked. Nine. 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 Cyclic unchecked. ninety-five text box. Delete. Nine. Delete. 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 Interval checked. Min. Loop check. Tab. Loop check. Loop unchecked. Max volume. Descript. Max. Loop unchecked. Loop tab. Repeat. January second. four Z. Themeable. Scheduling. Incidents. Schedule. Themeable. It's my text. Save. Run tab. Save.
Save ಕೊಡ್ಬೋದು.
Voice reminder.
Save ಆಗಿದೆ.
Voice reminder. Settings. Help. Trouble. New ser- More options. New service.
New service ಇದರಲ್ಲಿ ಏನಿದೆ ನೋಡೋಣ.
Text. Text. Incidents. Scheduling. Themeable. Set set January. Set scheduling start.
Set scheduling start.
January first, twenty twenty-five. Repeat task every unchecked unavailable. Task. Loop check. Tap. Repeat. January first.
ಇದು ಎಡಿಟ್ ಕೂಡ ಮಾಡ್ಬೋದು.
Repeat task every check. Set. Schedule. Set schedule. January first. Repeat task every unchecked unavailable. Jan. Set. It's text. Text. Save.
Back ಬರ್ತೀನಿ. ಇದರಲ್ಲಿ ಏನಿಲ್ಲ, ನೀವು ಯಾವಾಗ ಬೇಕಾದ್ರೂ ಯಾವ್ದು ಬೇಕಾದ್ರೂ ಸೆಟಪ್ ಮಾಡ್ಕೋಬೋದು ಇದರಲ್ಲಿ.
Text. Text. Incident. Schedule. Themeable. Set. Enter. Mic. Another app is not continue. Micro. Continue. New text. Incidents. Text. Text.
Okay friends, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ. ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ? ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.